ಫ್ರೆಂಡ್ಸ್ ನೋಡಿ, ಪನ್ನೀರ್ ಫ್ರೈಡ್ ರೈಸ್ ಮಾಡಿದ್ದೀನಿ. ಪನ್ನೀರ್ ಫ್ರೈಡ್ ರೈಸ್ ಆದರೂ ಅನ್ಕೋಬೋದು ನೀವು, ಪನ್ನೀರ್ ರೈಸ್ ಆದರೂ ಅನ್ಕೋಬೋದು. ಸೊ ನೋಡಿ ಹೆಂಗೆ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ ಇದು. ಟೇಸ್ಟ್ ಕೂಡ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಸೊ ಇದನ್ನು ನೀವು ಮಾಡ್ಕೊಂಡು ತಿನ್ನಬೇಕು ಅನ್ನೋಂಗಿದ್ರೆ ವಿಡಿಯೋನ ಕೊನೆವರೆಗೂ ನೋಡಿ, ಹೆಂಗೆ ಮಾಡೋದು ಅಂತ ನೀವು ಮಾಡ್ಕೊಂಡು ತಿನ್ನಿ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಖುಷಿ ಖುಷಿಯಾಗಿರಿ. ಸ್ವಲ್ಪ ಕೋಲ್ಡು ಕಾಫ್ ಆಗಿಬಿಟ್ಟಿದ್ದೆ ನಿನ್ನೆ, ಅದಕ್ಕೆ ಮಾಡೋಕ್ಕಾಗಿಲ್ಲ, ಇವತ್ತು ಮಾಡ್ತಾಯಿದ್ದೀನಿ. ಸಂಡೇ ಇವತ್ತು. ಸೊ ಇವತ್ತು ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ ಒಂದು ಪನ್ನೀರ್ ರೈಸ್ ಮಾಡೋಣ ಫ್ರೆಂಡ್. ಈಸಿಯಾಗಿ ಮಾಡ್ಕೊಳ್ಳೋ ಅಂಥದ್ದು. ಫ್ರೈಡ್ ರೈಸ್ ಆದರೂ ಅನ್ಕೋಬೋದು, ಬರೀ ಪನ್ನೀರ್ ರೈಸ್ ಆದರೂ ಅನ್ಕೋಬೋದು, ಬಟ್ ತುಂಬ ಈಸಿಯಾಗಿ ಮಾಡ್ಕೊಳ್ಳೋ ಅಂಥದ್ದು. ಸೊ ಅದು ಹೆಂಗೆ ಮಾಡೋಣ ಬನ್ನಿ, ಹೆಂಗೆ ಮಾಡೋದು ನೋಡೋಣ ಬನ್ನಿ. ಇವತ್ತು ಸಂಡೇ ಅಲ್ವಾ ಫ್ರೆಂಡ್, ಮಟನ್ ಪಲಾವ್ ಮಾಡ್ತಾಯಿದ್ದೀನಿ ಮಟನ್ ಪಲಾವ್ ಮಾಡ್ತಾಯಿದ್ದೀನಿ. ಬಟ್ ಇದು ನನ್ನ ಮಗನೂ ನಮ್ಮ ತಾಯಿ ತಿನ್ನಲ್ಲ, ಸೊ ಅದಕ್ಕೆ ಪನ್ನೀರ್ ರೈಸ್ ಮಾಡ್ತಾಯಿದ್ದೀನಿ. ಸೊ ಹಾಗೆ ನೀವು ನೋಡ್ಕೋಬೋದು ಅಂತ ನಿಮಗೂ ತೋರಿಸಿ ಅದನ್ನೇ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೋಡೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಇದಕ್ಕೆ ಬೇಕಾಗಿರೋದು ಇನ್ನೂರು ಗ್ರಾಮ್ ಪನ್ನೀರ್ ತೊಗೊಂಡಿದ್ದೀನಿ, ನಂದಿನಿ ಪನ್ನೀರ್ ತೊಗೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಸೋಯಾ ಸಾಸ್ ಬೇಕಾಗುತ್ತೆ. ಆಮೇಲೆ ಒಂದು ಸ್ವಲ್ಪ ವಿನಿಗರ್ ಈ ಬಟ್ಲಲ್ಲಿ ತೆಗೆದಿಟ್ಕೊಂಡಿದ್ದೀನಿ. ಆಮೇಲೆ ಇಲ್ಲಿ ಕ್ಯಾಬೇಜ್ ಎಲೆಕೋಸನ್ನ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ ಈ ಥರ. ಸೊ ಇಲ್ಲಿ ಸ್ವಲ್ಪ ಈರುಳ್ಳಿ ಇಟ್ಕೊಂಡಿದ್ದೀನಿ. ಈರುಳ್ಳಿ ಎಷ್ಟು ಅಂದರೆ ಒಂದೇ ಒಂದು ತೊಗೊಂಡಿದ್ದೀನಿ ಫ್ರೆಂಡ್ಸ್, ಕಮ್ಮಿ ರೈಸಿಗೆ ಮಾಡ್ತಾ ಇರೋದು. ಇದು ಒಂದು ಕಾಲು ಭಾಗದಷ್ಟು ಕ್ಯಾಬೇಜ್ ತೊಗೊಂಡಿದ್ದೀನಿ. ಇದು ಇದು ಅಷ್ಟೇ ಒಂದು ಮುಕ್ಕಾಲು ಕ್ಯಾಬೇಜ್ ಇದು ಕ್ಯಾಪ್ಸಿಕಮ್ ತೊಗೊಂಡಿದ್ದೀನಿ, ಒಂದು ಮುಕ್ಕಾಲು ಸ್ವಲ್ಪ ತೊಗೊಂಡಿದ್ದೀನಿ. ಸೊ ಇಲ್ಲಿ ನಾಲ್ಕು ಹಸಿಮೆಣ್ಸಿನ್ಕಾಯಿ ಸ್ಲಿಟ್ ಮಾಡಿ ಇಟ್ಕೊಂಡಿದ್ದೀನಿ, ಅಂದರೆ ಸೀಳಿ ಇಟ್ಕೊಂಡಿದ್ದೀನಿ. ಆಮೇಲೆ ಬೆಳ್ಳುಳ್ಳಿ ಈ ಥರ ಒಂದು ಚಿಕ್ಕ ಗೆಡ್ಡೆ ಅದನ್ನು ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಶುಂಠಿ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಇದು ರೈಸು ಮಾಡಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಈ ರೈಸು ನಾನು ಜೀರಾ ರೈಸ್ ತೊಗೊಂಡಿದ್ದೀನಿ ಫ್ರೆಂಡ್ಸ್, ಯಾಕಂದರೆ ಇದು ತುಂಬ ಟೇಸ್ಟ್ ಕೊಡುತ್ತೆ. ಸೇಮ್ ನಾವು ಹೋಟೆಲಲ್ಲಿ ತಿಂತೀವಲ್ಲ ಫ್ರೈಡ್ ರೈಸು, ಅದೇ ಥರ ಟೇಸ್ಟ್ ಕೊಡುತ್ತೆ ಇದು. ಸೊ ಅದಕ್ಕೆ ನಾನಿಲ್ಲಿ ಜೀರಾ ರೈಸ್ ತೊಗೊಂಡಿದ್ದೀನಿ. ನೀವು ಈ ಜೀರಾ ರೈಸ್ ತೊಗೊಳ್ಳಿ, ಜೀರಾ ಸಾಂಬಾರ್ ರೈಸ್ ಕೊಡಿ ಅಂದರೆ ಕೊಡ್ತಾರೆ ಅಂಗಡಿಗಳಲ್ಲಿ. ನೀವು ಎರಡು ಇದೊಂದು ಪಾವು, ಇನ್ನೂ ಇದು ಇದೊಂದು ಲೋಟ, ಇನ್ನೊಂದು ಮಾಮೂಲಿ ಸೋನಾ ಮಸೂರಿ ಎಲ್ಲ ಇರುತ್ತಲ್ಲ ಅದೊಂದು ಲೋಟ ಮಿಕ್ಸ್ ಮಾಡಿ ಮಾಡ್ಕೋಬೋದು. ಬಟ್ ನಾನಿಲ್ಲಿ ಮನೇಲಿ ಜಾಸ್ತಿ ಇತ್ತು ಅಕ್ಕಿ, ಇದು ಜೀರಾ ಸಾಂಬಾರ್ ರೈಸು, ಸೊ ಅದನ್ನೇ ಮಾಡಿದ್ದೀನಿ. ಎರಡು ಲೋಟದಷ್ಟು ಅನ್ನ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಇಲ್ಲಿ ನೀವು ಯಾವ ಲೋಟದಾದರೂ ಮಾಡ್ಕೋಬೋದು. ನಾನು ಸ್ವಲ್ಪ ಒಂದು ಕಾಲು ಲೀಟ್ರ್ ಲೋಟದಲ್ಲಿ ಎರಡು ಲೋಟ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಇದು ಹೆಂಗೆ ಮಾಡೋದು ನೋಡೋಣ ಬನ್ನಿ. ಇದ್ದೀನಿ ಇದಕ್ಕೆ ಸ್ಟವ್ ಅಂಟಿಸ್ಕೊಂಡು ಒಂದು ಸ್ವಲ್ಪ ಆಯಿಲ್ ಹಾಕೋತೀನಿ. ಇಷ್ಟು ಆಯಿಲ್ ಹಾಕ್ಕೊಂಡು ಇದು ಕಾದ್ಮೇಲೆ ಈ ಪನ್ನೀರನ್ನ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಈ ಪನ್ನೀರನ್ನ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ನೋಡಿ ಫ್ರೆಂಡ್ಸ್. ಇವಾಗ ಪನ್ನೀರನ್ನ ನಾನು ಈ ಎಣ್ಣೆಗೆ ಹಾಕೋತೀನಿ. ಸುಮ್ಮನೆ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ ಸಾಕು, ಜಾಸ್ತಿ ಏನಿಲ್ಲ.
ಇದಕ್ಕೆ ಒಂದು ಸ್ವಲ್ಪ ಪೆಪ್ಪರ್ ಪೌಡ್ರ್ ಹಾಕೊಳ್ಳೋಣ. ನೋಡಿ, ಪೆಪ್ಪರ್ ಪೌಡ್ರ್ ಹಾಕ್ಕೊಂಡಿದ್ದೀನಿ ಸ್ವಲ್ಪ. ಅಂದರೆ ಕಾಳು ಮೆಣಸಿನ ಕಾಳು ಮೆಣಸು ಮೆಣಸು ಮೆಣಸಿನ ಪುಡಿ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಆಮೇಲೆ ಒಂಚೂರು ನೋಡಿ, ಇಷ್ಟೇ ಚಿಟಿಕೆ ಉಪ್ಪು ಅಷ್ಟೇ. ಸೊ ಇದನ್ನು ಸ್ವಲ್ಪ ಈ ಥರ ಫ್ರೈ ಮಾಡಿಕೊಂಡು ತಕ್ಕೊಂಬಿಡೋಣ ಒಂದು. ಇಷ್ಟೇ ಇಷ್ಟು ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದೀನಿ. ಸೊ ಅದನ್ನು ಒಂದು ತಟ್ಟೆಗೆ ತೊಗೊಂಬಿಡೋಣ. ತುಂಬ ಸುಲಭ ಫ್ರೆಂಡ್ಸ್, ಮಕ್ಕಳಿಗೂ ಎಲ್ಲ ಮಾಡಿಕೊಡ್ಬೋದು. ಸ್ವಲ್ಪ ಖಾರ ಕಡಿಮೆ ಹಾಕಿ ಇಷ್ಟವಾಗಿ ತಿಂತಾರೆ ಮಕ್ಕಳು. ಈಗ ಅದೇ ಬಾಣಲಿಗೆ ಇನ್ನೂ ಸ್ವಲ್ಪ ಎಣ್ಣೆ ಹಾಕೋತೀನಿ ಫ್ರೆಂಡ್ಸ್, ಇಷ್ಟು. ಇದಕ್ಕೆ ಫಸ್ಟು ನಾನು ನೋಡಿ ಚಾಪ್ ಮಾಡಿ ಇಟ್ಕೊಂಡಿರೋಂಥ ಬೆಳ್ಳುಳ್ಳಿ ಹಾಕೋತಾ ಇದ್ದೀನಿ. ಮತ್ತು ಚಾಪ್ ಮಾಡಿ ಇಟ್ಕೊಂಡಿರೋಂಥ ಶುಂಠಿ ಹಾಕೋತಾ ಇದ್ದೀನಿ. ಒಂದು ಸ್ವಲ್ಪ ಸ್ವಲ್ಪ ತಗೊಳ್ಳಿ ಫ್ರೆಂಡ್ಸ್, ಸಾಕು. ಇವಾಗ ಇದನ್ನು ಸ್ವಲ್ಪ ಫ್ರೈ ಮಾಡೋಣ. ತುಂಬಾ ಫ್ರೈ ಮಾಡ್ಕೋಬೇಡಿ, ಇದು ಚೆನ್ನಾಗಿರಲ್ಲ. ಸ್ವಲ್ಪ ಫ್ರೈ ಆದರೆ ಸಾಕು ಎಣ್ಣೆಯಲ್ಲಿ. ಆಮೇಲೆ ನಾಲ್ಕು ಸೀಳ್ಕೊಂಡಿರೋಂಥ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಇದು ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇವಾಗ ನೋಡಿ ಈರುಳ್ಳಿ, ಆಮೇಲೆ ಕ್ಯಾಪ್ಸಿಕಮ್ಮು ನೋಡಿ ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಅಲ್ಲ, ಇದು ಕ್ಯಾಬೇಜು ಅಂದರೆ ಎಲೆಕೋಸು, ಇದು ಕ್ಯಾಪ್ಸಿಕಮ್. ಪ್ಲೀಸ್ ಸ್ವಲ್ಪ ಹಂಗೆ ಏನಕ್ಕೆ ಏನೇನು ಹೇಳ್ತಾ ಇದ್ದೀನಿ. ಇವಾಗ ಇದೆಲ್ಲ ಹಾಕ್ಕೊಂಡು ಮತ್ತು ಇದಕ್ಕೇ ಒಂದು ಸ್ಪೂನಷ್ಟು ಮೆಣಸು ಹಾಕೊಳ್ಳೋಣ ಫ್ರೆಂಡ್ಸ್. ಮೆಣಸು ಅಂದರೆ ಕಾಳು ಮೆಣಸು ಮೆಣಸಿನ ಪುಡಿ ನೋಡಿ ಇದು. ಇದು ಉಪ್ಪು ನೋಡಿ ಹಾಕೊಳ್ಳಿ ಟೇಸ್ಟಿಗೆ ತಕ್ಕಾಗೆ. ನೋಡಿ ನಾನು ಇಷ್ಟು ಉಪ್ಪು ಹಾಕೋತಾ ಇದ್ದೀನಿ, ನೀವು ಅಷ್ಟೇ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳಿ ಫ್ರೆಂಡ್ಸ್. ಇಷ್ಟೆಲ್ಲ ಆದಮೇಲೆ ಇವಾಗ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ನೋಡಿ ಈ ಥರ ಕಟ್ ಮಾಡಿಕೊಂಡ್ರೆ ಇದು ಕ್ಯಾಬೇಜ್ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಇದೆಲ್ಲ ತುಂಬ ಏನು ಫ್ರೈ ಮಾಡಬಾರ್ದು ಫ್ರೆಂಡ್ಸ್, ನಮಗೆ ಸ್ವಲ್ಪ ಕ್ರಂಚಿಯಾಗಿ ಬಾಯಿಗೆ ಸಿಗಬೇಕು ಇವೆಲ್ಲ.
ಸೊ ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ರೈಸ್ ಥರ ತಿನ್ನೋವಾಗ ಸ್ವಲ್ಪ ಕ್ರಂಚಿಯಾಗಿದ್ದರೆ ತುಂಬ ಚೆನ್ನಾಗಿರುತ್ತೆ, ತುಂಬ ಸುಲಭನೂ ಕೂಡ. ಇನ್ನೂ ಏನೇನು ಬೇಕಾದರೂ ತರಕಾರಿ ಹಾಕೋಬೋದು ಫ್ರೆಂಡ್ಸ್. ನನ್ನ ಮನೇಲಿ ಇಷ್ಟಿತ್ತು, ಸೊ ಇಷ್ಟು ಹಾಕ್ಕೊಂಡಿದ್ದೀನಿ. ಇನ್ನು ಕ್ಯಾರೆಟು, ಆಮೇಲೆ ಸ್ಪ್ರಿಂಗ್ ಆನಿಯನ್ನು ಅದೆಲ್ಲ ಹಾಕೋಬೋದು. ಇದು ಇವತ್ತು ಎಷ್ಟಿತ್ತೋ ಮನೇಲಿ ಅದು ಮಾಡ್ತಾಯಿದ್ದೀನಿ. ಯಾಕಂದರೆ ನನ್ನ ಮಗ ನಾನ್ ವೆಜ್ ತಿನ್ನಲ್ಲ. ಸೊ ನಾನಿವತ್ತು ಮಟನ್ ಪಲಾವ್ ಮಾಡಿದ್ದೀನಿ, ನೋಡಿದ್ರಲ್ಲ ನೀವೇ. ಅದಕ್ಕೆ ಅವನಿಗೆ ಅಂತ ಈ ಸ್ವಲ್ಪ ಮಾಡ್ತಿದ್ದೀನಿ. ನಮ್ಮ ಅಮ್ಮನೂ ತಿನ್ನಲ್ಲ, ಅದಕ್ಕೆ ಅವರಿಬ್ರಿಗೆ ಆಗುತ್ತೆ ಇದು ಅಂತ ಮಾಡ್ತಾಯಿದ್ದೀನಿ. ನೋಡಿ, ಒಂದು ಸ್ಪೂನ್ ಸ್ಪೂನ್ ಮೇಲೆ ಒಂದಿಷ್ಟು ಹಾಕೋತಾ ಇದ್ದೀನಿ. ಹಲೋ ಫ್ರೆಂಡ್ಸ್, ನಾನಿಲ್ಲಿ ವಿನಿಗರ್ ಅಲ್ಲ ಸೋಯಾ ಸಾಸ್ ಹಾಕಿದ್ದೀನಿ ನೋಡಿ ಫ್ರೆಂಡ್ಸ್. ಸೋಯಾ ಸಾಸ್ ಹಾಕ್ಕೊಂಡಿರೋದು. ಸಾರಿ ಫ್ರೆಂಡ್ಸ್, ಇನ್ನೊಂದು ಸರಿ ತಿಳ್ಕೊಳ್ಳಿ, ಅದು ವಿನಿಗರ್ ಅಲ್ಲ, ಸೋಯಾ ಸಾಸ್. ಸೋಯಾ ಸಾಸ್ ಹಾಕ್ಕೊಂಡಿರೋದು ಫ್ರೆಂಡ್ಸ್, ಕನ್ಫ್ಯೂಸ್ ಮಾಡ್ಕೋಬೇಡಿ, ಸಾರಿ. ನೋಡಿ, ಇವಾಗ ಇದು ಸ್ವಲ್ಪ ಸೋಯಾ ಸಾಸ್ ಅದ್ರದ್ದು ಇದೆಲ್ಲ ಇದಾದಮೇಲೆ ಇವಾಗ ನಾನು ರೈಸ್ ಹಾಕೋತೀನಿ. ರೈಸು ನಾನು ಹೇಳಿದ ಅರ್ಥ ಆಯ್ತಲ್ಲ ನಿಮಗೆ, ಜೀರಾ ರೈಸ್ ಹಾಕ್ಕೊಂಡಿರೋದು, ಜೀರಿಗೆ ಸಾಂಬಾರು ರೈಸ್ ಅಂತಾರೆ ಇದಕ್ಕೆ. ಸೊ ಇದು ಚೆನ್ನಾಗಿ ಉದ್ರಾಗಿ ಮಾಡಿಕೊಂಡು ಹಾಕೋಬೇಕು ಫ್ರೆಂಡ್ಸ್. ಜಿ ಇದು ಬಾಸ್ಮತಿ ರೈಸು ಹಾಕೋಬೋದು ಫ್ರೆಂಡ್ಸ್, ಇನ್ನೂ ಚೆನ್ನಾಗಿರುತ್ತೆ. ಬಟ್ ನಾನು ಮನೇಲಿ ಇತ್ತಲ್ಲ ಜೀರಾ ರೈಸು, ಸೊ ಅದಕ್ಕೆ ಅದನ್ನೇ ಹಾಕ್ಕೊಂಡೆ ನಾನು. ಇವಾಗ ಸ್ವಲ್ಪ ಒಂದು ಸ್ಪೂನಷ್ಟು ವಿನಿಗರ್ ಹಾಕೊಳ್ಳೋಣ ಫ್ರೆಂಡ್ಸ್. ನೋಡಿ, ವಿನಿಗರ್ ಇದು ಒಂದು ಸ್ಪೂನ್ ಹಾಕೋತಾ ಇದ್ದೀನಿ. ತುಂಬ ಜಾಸ್ತಿನೂ ಹಾಕೋಬೇಡಿ, ಯಾಕಂದರೆ ಹುಳಿ ಹುಳಿ ಬಂದ್ಬಿಡುತ್ತೆ. ಸೊ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಇವಾಗ ನಾನು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಅನ್ನ ಉದ್ರಾಗಿರಬೇಕು ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಆಗ್ತಾಯಿದೆ. ಪನ್ನೀರ್ ಹಾಕೊಂಬಿಡೋಣ. ನೋಡಿ, ಪನ್ನೀರ್ ಹಾಕ್ಕೊಂಡು ಒಂದ್ಸರಿ ತಿರುಗಿಸ್ಕೊಂಬಿಟ್ರೆ ಆಯಿತು ಫ್ರೆಂಡ್ಸ್. ಆಯಿತು ಇದು ಪನ್ನೀರ್ ರೈಸು. ಒಂದರಲ್ಲಿ ನಾನು ಡಿಶ್ ಔಟ್ ಮಾಡ್ಕೊತೀನಿ. ಪನ್ನೀರ್ ಫ್ರೈಡ್ ರೈಸ್ ಆಯಿತು, ರೆಡಿಯಾಗಿದೆ. ಸೊ ನೀವು ಮಾಡ್ಕೊಂಡು ತಿಂತೀರಾ ಅಂದ್ಕೊಂಡಿದ್ದೀನಿ. ತುಂಬ ಸುಲಭ ಫ್ರೆಂಡ್ಸ್ ಇದು ಮಾಡೋದು, ಆಮೇಲೆ ಒಳ್ಳೆ ರುಚಿಯಾಗೂ ಇರುತ್ತೆ ತಿನ್ನೋಕ್ಕೆ. ಸೊ ನೋಡಿ, ಇದು <clears throat> vinegar ಮೆಣಸಿನ್ಕಾಯಿ ಹಾಕಿಟ್ಟಿದ್ದೀನಲ್ಲ, ಇದನ್ನೊಂಚೂರು ಹಿಂಗೆ ಹಾಕ್ಕೊಂಡು ತಿಂದರೆ ತುಂಬ ಟೇಸ್ಟಾಗಿರುತ್ತೆ. ವಿನಿಗರ್ ಜೊತೆಗೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈಗ ಹೋಟ್ಲಲ್ಲೆಲ್ಲ ಅದೇ ಕೊಡೋದಲ್ವ ನಮಗೆ. ಸೊ ನೋಡಿ, ತುಂಬ ಚೆನ್ನಾಗಾಗಿದೆ, ಪನ್ನೀರ್ ಹಾಕಿ ಮಾಡಿದ್ದೀನಿ. ಸೊ ನಿಮ್ಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಆಮೇಲೆ I <clears throat> notification bell press ಮಾಡಿ ಫ್ರೆಂಡ್ಸ್ ಪ್ಲೀಸ್. ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಸೊ ಇಷ್ಟ ಆಗಿದರೆ ಕಮೆಂಟು ಮಾಡಿ ನನಗೆ. ಸೊ ನೋಡಿ, ಆಯಿತು.